ಸುಮಾರು ವರ್ಷದಿಂದ ಮೈಸೂರಿನ ದಿವಂಗತ ಜಗ್ಗೇಗೌಡ ಅವರ ಟೀಮ್ ಅವರು ಸವಿನೆನಪಿನ ಅಂಗವಾಗಿ ಗಣೇಶ ಹಬ್ಬವನ್ನು ಆಚರಿಸಿಕೊಂಡು ಬಂದಿರುತ್ತಾರೆ ಹಾಗೂ ಅನ್ನದಾನ ಸಹ ಏರ್ಪಡಿಸಿ ಎಲ್ಲ ಭಕ್ತರಿಗೆ ಅಚ್ಚುಮೆಚ್ಚಿನ ಸ್ನೇಹ ಬಳಗವಾಗಿದ್ದು, ಭಾಳ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿರುತ್ತಾರೆ ಹಾಗೂ ಜಗ್ಗೇಗೌಡ ಟೀಮ್.
ಸರ್ ನಮಸ್ಕಾರ. ದಿವಂಗತ ಜಗದೀಶ್ ಗೌಡರ ಒಂದು ನೇತೃತ್ವದಲ್ಲಿ ಸುಮಾರು ವರ್ಷದಿಂದ ನಡ್ಸ್ಕೊಂಬರ್ತಾ ಇದ್ದಾರೆ ಒಂದು ಗಣಪತಿ ಪೂಜಾ ಮಹೋತ್ಸವವನ್ನು, ಹಾಗೆ ಅನ್ನದಾನವೂ ಸಹ ನಡ್ಸ್ಕೊಬರ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ತಮ್ಮ ಹೆಸರು ಸರ್?
ನನ್ನ ಹೆಸರು ಉಮಾಶಂಕರ್ ಅಂತ. ನಾನು ಕೂಡ ಇವ್ರ ಜೊತೆ ಭಾಳ ಹೆಚ್ಚಿನ ರೀತಿಯ ಸಂಪರ್ಕ ಇದೆ. ನಿಜವಾಗ್ಲೂ ಇದು ಒಂದು ಉತ್ತಮ ಯುವಕರ ಬಳಗ. ಏನೋ ಒಂದು ನಮ್ಮ ಜಗ್ಗಿಯಣ್ಣವ್ರ ಹೆಸರಲ್ಲಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ, ಉತ್ತಮ ರೀತಿಯಲ್ಲಿ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಅವ್ರ ಹೆಸರು ಯಾವಾಗಲೂ ಚಿರವಾಗಿರಲಿ, ಇದೇ ರೀತಿಲಿ ಅವರು ಹೆಚ್ಚೆಚ್ಚಿಗೆ ಕಾರ್ಯಕ್ರಮ ಮಾಡಲಿ ಅಂತ ಶುಭ ಕೋರಕ್ಕೆ ಇಷ್ಟಪಡ್ತೀನಿ.
Okay sir, thank you.
Kotwal Ramaiah ರಸ್ತೆ, ದೇವರಾಜ್ ಮೊಹಲ್ಲಾ, ಮೈಸೂರು ಇವರ ವತಿಯಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಹಾಜರಿದ್ದು ಹಾಗೂ ಉಮಾಶಂಕರ್ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಂಜುನಾಥನವರು ಮತ್ತು ಹರೀಶ್ ಗೌಡರು ಮುಂತಾದವರು ಹಾಜರಿದ್ದರು.
ನಿಮ್ಮ ಆಶೀರ್ವಾದ.